ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮೊಂದಿಗೆ ಇನ್ನೂ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಕ್ಯಾಶುವಲ್ ಆಗಿ ನಾವು ಒಳ್ಳೆ ಮೋಟಿವೇಟ್ ಆಗೋಕ್ಕೆ ಒಳ್ಳೆ ಒಳ್ಳೆ ದೇವ್ರನ್ನ ಆರಾಧನೆ ಮಾಡ್ತಾ ಇರ್ತೀವಿ. ರಾವಣ ಅನ್ನೋಷ್ಟಕ್ಕೆ ನೆಗೆಟಿವ್ ವೈಬ್ಸ್ನ ವ್ಯಕ್ತಪಡಿಸ್ತೀವಿ ಅಲ್ವಾ? ಸೊ ಆ ರಾವಣಾಸುರ ಸಹ ಈ ಒಂದು ಲಕ್ಷ್ಮೀ ಕಟಾಕ್ಷ ಪಡೆಯೋದಕ್ಕೆ, ಅಂದರೆ ಅವ್ರ ಮನೆಯಲ್ಲಿ ತುಂಬ ಆಡಂಬರವಾಗಿರ್ತಾರಲ್ವ, ಒಡವೆ ದನ ಎಲ್ಲ ಆತನಿಗೆ ಹೆಚ್ಚು ಹೆಚ್ಚಾಗಿರ್ತದೆ, ಟ್ಯಾಲೆಂಟು ಹೆಚ್ಚೆ, ದೇವತಾರಾಧನೆನೂ ಚೆನ್ನಾಗಿ ಮಾಡೋರು, ಶಿವ ಭಕ್ತರು ಹೇಳ್ಬೇಕಂದ್ರೆ. ಸೊ ಅವರು ಸೀತಾಪಹರಣ ಮಾಡೋದು ಒಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಆತನ ಒಂದು ಶೈಲಿ, ಆ ಆತನು ಶಿವಾರಾಧನೆ ಮಾಡೋದು, ಇದೆಲ್ಲ ನಾವು ನೋಡಿದ್ರೆ ಒಳ್ಳೆ ಟ್ಯಾಲೆಂಟೆಡ್ ರಾವಣಾಸುರ. ಸೊ ಇಲ್ಲಿ ರಾವಣಾಸುರ ಫಾಲೋ ಮಾಡಿರೋ ಕೆಲವೊಂದು ಟಿಪ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ, ಧನಾಗಮನಕ್ಕೋಸ್ಕರ, ಮನಿ ಅಟ್ರಾಕ್ಟ್ಗೋಸ್ಕರ. ಓಕೆ, ನಾವು ಪೂಜಾ ವಿಧಾನ ಫಾಲೋ ಮಾಡ್ತೀವಿ ಅನ್ನೋರು ಸಹ ಈ ಒಂದು ಟ್ರಿಕ್ಸ್ನ ಫಾಲೋ ಮಾಡಬಹುದು, ಈ ಒಂದು ಮಂತ್ರವನ್ನು ಫಾಲೋ ಮಾಡಬಹುದು. ಇಲ್ಲಿ ಮಂತ್ರ ಸಹ ನಾನು ಇವತ್ತು ಇನ್ನು ವಿಡಿಯೋನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಲೇಟ್ ಮಾಡದೆ ವಿಡಿಯೋ ಹೋಗೋಣ. ಆ ಮಂತ್ರ ಏನು ಅಂದರೆ, ರಾವಣಾಸುರ ಇದನ್ನ ಈ ಒಂದು ಪ್ರಕ್ರಿಯೆಯನ್ನ ಟ್ವೆಂಟಿ ಒನ್ ಡೇಸ್ ಮಾಡಿರ್ತಾರೆ. ಸೊ ನಾವು ಅದೇ ರೀತಿ ಮಾಡಬೇಕು. ಟ್ವೆಂಟಿ ಒನ್ ಡೇಸ್ ಈ ಮಂತ್ರವನ್ನ ಸಾವಿರದ ನೂರು ಬಾರಿ ಹೇಳ್ಕೊಬೇಕು. ಕೇಳಿದ್ರೇನೆ ಸುಸ್ತಾಗಿ ಹೋಗಿದ್ದೀರಲ್ವಾ? ಇದು ಕಲ್ಯಾಣಿ ಇರೋ ಒಂದು ಶಿವಾರಾಧನೆ ದೇವಸ್ಥಾನಕ್ಕೆ ಹೋಗ್ಬೇಕು. ಕಲ್ಯಾಣಿ ಇರುವಂಥ ಜಾಗ ಆ ಥರ ಒಂದು ದೇವಸ್ಥಾನ ನೋಡ್ಕೊಬೇಕು. ಬೆಳಗಿನ ಜಾವ ಮಾಡಬೇಕು. ಸೊ ಬೆಳಗ್ಗೆನೆ ಹೋಗಿ ಆ ಕಲ್ಯಾಣಿನಲ್ಲಿ ನೀವು ಸ್ನಾನ ಆಚರಣೆ ಮಾಡಿ ಮಡಿಯಾಗಿ ಈ ಮಂತ್ರವನ್ನ ಸಾವಿರದ ನೂರು ಬಾರು ಅಂದ್ರೆ ನೂರು ಬಾರಿ ಹೇಳ್ಕೊಬೇಕು. ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಮರದ ಕೆಳಗಡೆ ಶಿವಾರಾಧನೆ ಮಾಡಬೇಕು. ಓಂ ಹ್ರೀಂ ಕ್ಲೀಂ ನಮಃ ದ್ವಾಹ ದ್ವಾಹ ಸಾಹೋ. ಓಂ ಹ್ರೀಂ ಕ್ಲೀಂ ನಮಃ ದ್ವಾಹ ದ್ವಾಹ ಸಾಹೋ. ಈ ಮಂತ್ರವನ್ನ ಸಾವಿರದ ನೂರು ಬಾರಿ ಹೇಳ್ಕೊಬೇಕು. ಓಕೆ, ಈ ಮಂತ್ರ ಹೇಳಿದಾದ್ಮೇಲೆ ಶಿವಾರಾಧನೆ ಮಾಡ್ಕೊಬೇಕು. ಶಿವನಿಗೆ ಬಿಲ್ವಪತ್ರವನ್ನು ಸಮರ್ಪಣೆ ಮಾಡಬೇಕು. ನಾಲ್ಕು ಅಥವಾ ಏಳು ಸಮರ್ಪಣೆ ಮಾಡಬೇಕು. ಆತನಿಗೆ ಶಿವಾರಾಧನೆಯನ್ನು ಮಾಡ್ಕೊಬೇಕು. ಜೊತೆಗೆ ಭಕ್ತಿಯಿಂದ ಶ್ರೀ ಸೂಕ್ತವನ್ನು ಸಹ ಹೇಳ್ಕೊಬೇಕು. ಇಪ್ಪತ್ತೊಂದು ದಿನ ಮಾಡಲೇಬೇಕು ಈ ಪ್ರಕ್ರಿಯೆ. ಈ ಈ ಒಂದು ಮೆಥಡ್ ಎಲ್ಲ ನಮಗೆ ಟ್ವೆಂಟಿ ಒನ್ ಡೇಸು ಫಾಲೋ ಮಾಡ್ಲಿಕ್ಕಾಗಲ್ಲ. ಈ ಒಂದು ಲೆಂತಿ ಪ್ರಾಸೆಸ್ ಇದೆ. ತೌಸಂಡ್ ಹಂಡ್ರೆಡ್ ಟೈಮ್ಸ್ ನಾವು ಹೇಳ್ಕೊಳ್ಳೋದು ನಮಗೆ ಕಷ್ಟ ಇದೆ ಅನ್ನೋರು ಪ್ರತಿನಿತ್ಯನೂ ಹೇಳ್ಕೊಳ್ಳಿ. ಬಟ್ ಆ ಒಂದು ಕಲ್ಯಾಣಿ ಹತ್ರ ಹೋಗಿ ಮಾಡಿದ್ರೆ ನಿಮಗೆ ಬೇಗ ಒಲಿತಾಳೆ ಲಕ್ಷ್ಮಿ. ಯಾಕಂದ್ರೆ ರಾವಣ ಅಷ್ಟು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿ ಆತನ ಸಕ್ಸಸ್ ಕಣ್ ಕಂಡಿದ್ದಾರೆ ಈ ಒಂದು ಮಂತ್ರದಿಂದ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇದೆಲ್ಲ ನನಗೆ ಮಾಡ್ಲಕ್ಕಾಗಲ್ಲ ಅಂದ್ರೆ ಇಲ್ಲಿ ಸಣ್ಣ ಪುಟ್ಟ ಟಿಪ್ಸ್ನು ನಾ ಹೇಳ್ತೀನಿ. ಆತನ ಹೇಳಿರೋ ಟಿಪ್ಸೇ ಇವನು ಸಹ. ಈ ಒಂದು ಪ್ರಾಸೆಸ್ ಮಾಡ್ಲಕ್ ಆಗಲ್ಲ ಅಂದ್ರೆ ಉತ್ತರೇಣಿ ಗಿಡ ಇರುತ್ತಲ್ವ, ಉತ್ತರೇಣಿ ಗಿಡದ ಸೀಡ್ಸ್, ಅದನ್ನ ನೀವು ಹಸು ಹಾಲಲ್ಲಿ ಚೆನ್ನಾಗಿ ನೂರಬೇಕು, ಒಂದು ಲೇಹ್ಯನ ಪ್ರಿಪೇರ್ ಮಾಡಬೇಕು, ಮಿಕ್ಸ್ ಮಾಡಿ ಜೊಜ್ಜಬೇಕು, ಅದನ್ನು ಒಂದು ಲೇಹ್ಯ ತಯಾರಾಗುತ್ತೆ ಅಲ್ವಾ. ಆ ಒಂದು ಲೇಹ್ಯವನ್ನು ನಮ್ಮ ಮೈಗೆಲ್ಲ ಬಳ್ಕೋಬೋದು, ಕೈಗಳಿಗೆ ಬಳ್ಕೋಬೋದು. ಇದರಿಂದ ಏನಾಗುತ್ತಂದರೆ ದೇವತೆಗಳ ಅನುಗ್ರಹ ಸಿಗುತ್ತೆ ನಮಗೆ. ಒಂದು ಭ್ರಾಂತಿಯಿಂದ ನಾವು ಹೊರಗಡೆ ಬರ್ತೀವಿ ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ, ರಿಯಲೈಸ್ ಆಗ್ತೀವಿ. ಸೊ ದೇವ್ರನ್ನ ಶುದ್ಧ ನಾವು ಒಳ್ಳೆ ಮನಸ್ಸಿನಿಂದ ಆರಾಧನೆ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ, ಡಿಸ್ಟರ್ಬೆನ್ಸ್ ಅನ್ನೋದು ಇರೋದಿಲ್ಲ. ಆಮೇಲೆ ಇದನ್ನು ನಮಗೆ ಮಾಡ್ಲಿಕ್ಕೆ ಕಷ್ಟ ಇದೆ ಅಂದರೆ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡದ ಹೂವುಗಳು ಇದನ್ನು ಕಲೆಕ್ಟ್ ಮಾಡಿ ಸ್ವಲ್ಪ, ಅದಕ್ಕೂ ಸರಿ ಹಾಲು ಅಂದರೆ ಹಸು ಹಾಲೇ ಹಾಕಬೇಕು. ಮತ್ತು ಯಾವ ಹಾಲು ಅಂತ ಕೇಳಬೇಡಿ, ಕಾಮೆಂಟ್ಸ್ ಬರ್ತಿದೆ ನನಗೆ, ಅದಕ್ಕೆ ಕೇಳ್ತೆ ಹೇಳ್ತಿದ್ದೀನಿ. ಇಲ್ಲಿ ಹಸು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬೆರೆಸಿ ಮಿಶ್ರಮಣೆ ಮಾಡಬೇಕಿಲ್ಲಿ. ಅದನ್ನು ಜೊಜ್ಜಬೇಕು ಒಂದು ಸ್ವಲ್ಪ, ಅದನ್ನು ನೀವು ಗ್ರೈಂಡ್ ಮಾಡ್ಕೋಬೋದು, ಆದರೆ ಒಂದು ಕಲ್ಲಿಂದ ಅದನ್ನು ಜೊಜ್ಜಿದ್ರೂ ಒಂದು ಚಿಕ್ಕ ಪರಿಮಾಣಕ್ಕೆ ತಗೊಂಡು ಮಾಡಬಹುದು ನೀವು. ಆ ಒಂದು ಮಿಶ್ರಣವನ್ನು ತಿಲಕಧಾರಣೆ ಮಾಡಿ up to twenty one days. Okay, ಇದೂ ನಮ್ಗಾಗಲ್ಲ ಮೇಡಮ್, ಎಕ್ಕದ ಗಿಡನ ನಾವು ಬಿಳಿ ಎಕ್ಕದ ಗಿಡನ ಕಿತ್ತಿ ಈ ಪ್ರಕ್ರಿಯೆ ಮಾಡ್ಲಿಕ್ಕೆ ನಮ್ಗೆ ಮನಸ್ಸೊಪ್ಪೋದಿಲ್ಲ ಅನ್ನೋರಿಗೆ ಇಲ್ಲಿ ಇನ್ನೊಂದು ಟಿಪ್ ಇದೆ. ನಿಮಗೆ ಹುಲ್ಲು ಸಿಗುತ್ತಲ್ಲ, ಗರಿಕೆ ಹುಲ್ಲು, ಗಣೇಶನಿಗೆ ಪ್ರೀತಿಕರವಾಗಿರೋದು. ಸೊ ಈ ಗಣೇಶನಿಗೆ ಪ್ರೀತಿಕರ ಆಗಿರೋ ಈ ಹುಲ್ಲು, ಗರಿಕೆ ಹುಲ್ಲು ತಗೊಂಡು ಹಸು ಹಾಲಲ್ಲಿ ಅದನ್ನು ಸೇಮ್ ಜೊಜ್ಜಬೇಕು, ಮಿಶ್ರಮಣವನ್ನು ಪ್ರಿಪೇರ್ ಮಾಡ್ಕೊಬೇಕು. ಈ ಮಿಶ್ರಮಣವನ್ನು ಡೈಲಿ ಒಂಚೂರು ತಗೊಂಡು ಹಾಲು ಹಾಕಿ ಜೊಜ್ಜಿಬಿಟ್ಟು ತಿಲಕಧಾರಣೆ ಮಾಡಿ, ಅದನ್ನು ಟ್ವೆಂಟಿ ಒನ್ ಡೇಸ್ ಮಾಡಬೇಕು. ಈ ಒಂದು ಗರಿಕೆ ಹುಲ್ಲನ್ನು ನಾವು ಇಟ್ಕೊಳ್ಳೋದ್ರಿಂದನೂ ಬೇಗ ಲಕ್ಷ್ಮಿ ಅನ್ನೋದು ಅಟ್ರಾಕ್ಟ್ ಆಗ್ತಾಳೆ, ಒಲಿತಾಳೆ. ಯಾಕಂದರೆ ಶ್ರದ್ಧಾ ಭಕ್ತಿಯಿಂದ ನಾವು ಮಾಡ್ತಾ ಇರೋದು. ಇದು ಗಣೇಶನಿಗೆ ಪ್ರೀತಿಕರವಾಗಿರೋದು ತಿಲಕವನ್ನು ಧಾರಣೆ ಮಾಡ್ತಾ ಇದ್ದೀವಿ. ಇನ್ನೊಂದು ಬಿಳಿ ಎಕ್ಕದ ಗಿಡನೂ ಅಷ್ಟೇ, ಅಲ್ಲಿ ನಾವು ಗಣೇಶನ ಗಣೇಶನೇ ಅಲ್ಲಿರ್ತಾರೆ ಅಂತ ನಾವು ನಂಬ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ, ಆರಾಧನೆ ಮಾಡ್ತೀವಿ. ಸೊ ಅದೂ ಅಷ್ಟೇ, ಅದು ಗಣೇಶನ ಆರಾಧನೆ ಮಾಡೋದ್ರಿಂದನೂ ನಮಗೆ ಈ ಒಂದು ಲಕ್ಷ್ಮಿ ಅನ್ನೋದು ಅಟ್ರಾಕ್ಟ್ ಆಗ್ತಾಳೆ. ಈ ಉತ್ತರೇಣಿ ಗಿಡ ಅನ್ನೋದು ಹೇಳಿದ್ದು ಏನು ಲಕ್ಷ್ಮಿ ಅಟ್ರಾಕ್ಟ್ಗೆ ಒಳ್ಳೆ ಟಿಪ್ ಇದು, ಟ್ರೈ ಮಾಡಿ ನೋಡಿ, ಹುಡುಕಿ ನಿಮಗೆ ಸಿಗುತ್ತೆ. ಉತ್ತರೇಣಿ ಅಂತ ಹಾಕಿದ ತಕ್ಷಣ ಗಿಡಗಳೆಲ್ಲ ತೋರಿಸುತ್ತೆ, ಆ ಎಲೆ ಹೆಂಗಿರುತ್ತೆ ಗೊತ್ತಾಗುತ್ತೆ, ಆ ಸೀಡ್ಸ್ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ. ಆನ್ಲೈನ್ ಮುಖಾಂತರನೂ ತರ್ಸ್ಕೋಬೋದು ನೀವು. ಸೀಡ್ಸ್ ಬೇಕಾಗಿರೋದು ಸೀಡ್ಸ್ ಹಾಲಲ್ಲಿ ಬೆರೆಸ್ಬಿಟ್ಟು, I mean ಜೊಜ್ಜು ಬಿಟ್ಟು ಅದನ್ನು ತಿಲಕಧಾರಣೆ ಮಾಡ್ಕೊಬೇಕು. ಇದು tips. Up to twenty one days ಮಾಡಬೇಕು. ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಸಕ್ಸಸ್ ಅಂತೂ ಗ್ಯಾರಂಟಿ ಸಿಗುತ್ತೆ. ಯಾಕಂದರೆ ಎಷ್ಟು ಆತನು ಎಷ್ಟು ಆಡಂಬರವಾಗಿದ್ರು, ಎಷ್ಟು ಹಣ ಇತ್ತು ಆತನ ಹತ್ರ, ಯಾವ ರೀತಿ ರಾಜ್ಯಪಾಲನೆ ಮಾಡ್ತಾ ಇದ್ರು ಅನ್ನೋದು ನಾವು ಪುರಾಣ ಕಥೆಗಳಲ್ಲಿ ಕೇಳಿಸ್ಕೊಂಡಿದ್ದೀವಿ. ಒಡವೆಗಳು ಅಷ್ಟೇ, ದೇವ್ರನ್ನ ನಾವು ಇಮ್ಯಾಜಿನ್ ಮಾಡಿಕೊಂಡ್ರು, ಫೋಟೋಗಳು ನೋಡಿದ್ರು ಮೈ ತುಂಬ ಒಡವೆಗಳು ಇರ್ತದಲ್ವ. ಸೊ ಹಾಗಾಗಿ ಆ ಒಂದು ಇಷ್ಟಾರ್ಥ ನಮಗೆಲ್ಲನೂ ಇರ್ತದಲ್ವ. ಸೊ ಫಾಲೋ ಮಾಡಿ ನೋಡಿ, ರಿಸಲ್ಟ್ ಪಡೀರಿ. ಒಳ್ಳೆ ಮಂತ್ರ ಸಾವಿರದ ನೂರು ಬಾರಿ ಹೇಳ್ಕೊಬೇಕು, up to twenty one days. ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು, ಶಿವಾರಾಧನೆ ಮಾಡಬೇಕು, ಲಕ್ಷ್ಮೀ ಆರಾಧನೆ ಮಾಡಬೇಕು, ಗಣೇಶ ಆರಾಧನೆ ಬೇಕಿದ್ರೂ ಮಾಡಬಹುದು. ಓಕೆ, ಆ್ಯಸ್ it is ಇದೇ ಥರ ಫಾಲೋ ಮಾಡಿ, ಇದೇ ಮಂತ್ರವನ್ನು ಹೇಳಬೇಕು, ಮಿಸ್ಟೇಕ್ ಇರಬಾರ್ದು. Thank you, thank you for watching.